ಎಲ್ರಿಗೂ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಶಿವರಾತ್ರಿ ಹಬ್ಬದ ಶುಭಾಶಯಗಳು ಅಂತ ಹೇಳ್ತಾ ಈ ವಿಡಿಯೋನ ಪ್ರಾರಂಭ ಮಾಡೋಣ ಬನ್ನಿ. ಮತ್ತೊಮ್ಮೆ ನಮ್ಮ ಕಡಬದಲ್ಲಿರ್ತಕ್ಕಂತಹ ರಾಷ್ಟ್ರಕೂಟರು ಕಟ್ಟಿಸಿದಂತಹ ದೇವಸ್ಥಾನಕ್ಕೆ ನಾನಿವತ್ತು ನಿಮ್ಮನ್ನ ಕರ್ಕೊಂಡು ಬರ್ತಾ ಇದ್ದೀನಿ.
ಅದೆಷ್ಟೋ ಇತಿಹಾಸವುಳ್ಳ ದೇವಸ್ಥಾನಗಳು ನಮ್ಮ ಕಣ್ಮರೆಯಾಗಿವೆ. ಅದರಲ್ಲಿ ಇಲ್ಲಿರ್ತಕ್ಕಂಥ ದೇವಸ್ಥಾನನೂ ಒಂದು. ಮತ್ತೆ ಅದರ ಇತಿಹಾಸ ತಿಳ್ಕೊಳಕ್ಕೆ ಅಂತ ನಮ್ಮ ಹಳೆ ಜನ್ರೇಷನ್ಗೆ ಹೋದ್ರೆ ಅವ್ರು ಯಾರು ಈಗ ಸಿಗಲ್ಲ, ಎಲ್ಲ ತೀರೋಗಿದ್ದಾರೆ. ಅದರಿಂದ ನಾವು ಇರೋ ಅಂಥ ದೇವಸ್ಥಾನನ ಉಳಿಸ್ಕೊಂಡು ಅದರ ಇತಿಹಾಸನ ನಿಮಗೆ ಮುಟ್ಸೋ ಅಂಥ ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ.
ಅಮೋಘ ವರ್ಷ ನೃಪತುಂಗನ ಮಗ ಒಂದನೇ ಕೃಷ್ಣ ಕಟ್ಟಿಸಿದಂತಹ ದೇವಸ್ಥಾನ ಇದಾಗಿದೆ. ನಿಮಗೀಗ ಅನ್ನಿಸ್ತಾ ಇರ್ಬೋದು, ಈ ದೇವಸ್ಥಾನದಲ್ಲಿ ಏನಂತ ವಿಶೇಷ ಇದೆ ಬ್ರದರ್ ಅಂತ ನೀವು ನನ್ನನ್ನು ಕೇಳ್ಬೋದು. ಹೇಳ್ತೀನಿ ಸ್ನೇಹಿತರೆ, ಏನು ಸ್ಪೆಷಲ್ ಅಂತ ಅಂದರೆ ಈ ದೇವಸ್ಥಾನದಲ್ಲಿ ಸಿಕ್ ಇರ್ತಕ್ಕಂಥ ಶಾಸನನೇ ಒಂದು ದೊಡ್ಡ ಸ್ಪೆಷಲ್ ಗೆಳೆಯರೆ. ಅಜಂತ ಎಲ್ಲೋರ ಕೈಲಾಸನಾಥ ದೇವಸ್ಥಾನ ಗೊತ್ತಾ ಎಲ್ರಿಗೂ? ಆ ದೇವಸ್ಥಾನನ ಕಟ್ಟಿಸ್ಲಿಕ್ಕೆ ಹಾಕಿದಂಥ ಶಾಸನ ಈ ಕಡಬದಲ್ಲಿರ್ತಕ್ಕಂಥ ಕೈ
ಕೈಲಾಸೇಶ್ವರ ದೇವಸ್ಥಾನದಲ್ಲಿ ನಾವು ನೋಡ್ಬೋದು.
ಸ್ವಾಮಿಗಳೇ, ಇದು ಯಾವ ದೇವಸ್ಥಾನ?
ಕೈಲಾಸೇಶ್ವರ ದೇವಸ್ಥಾನ.
ಕೈಲಾಸೇಶ್ವರ ದೇವಸ್ಥಾನ.
ನೋಡಿ ಸ್ನೇಹಿತರೆ, ಆ ರಾಷ್ಟ್ರಕೂಟರ ಶಾಸನಗಳು ಇವೇನೆ.
ಅವರ ಕಲ್ಲಿನಲ್ಲಿ ಕೆತ್ತಿರುವ ಜಾಗ ಇದು.
ನೋಡಿ ಸ್ನೇಹಿತರೆ,
ಬಟ್ ಎಲ್ಲ ಅಳ್ಸೋಗಿದೆ, ಎಲ್ಲ ಪೇಂಟ್ ಮಾಡಿದ್ದಾರೆ. ಆದರೂ ಕೂಡ ನೀವೇನಾದರೂ ವಿಡಿಯೋದಲ್ಲಿ ಕರೆಕ್ಟಾಗಿ ಕಾಣಲಿಲ್ಲ ಅಂದರೆ ನೀವೇ ಒಂದ್ಸತಿ ಬನ್ನಿ, ಬಂದ್ಬಿಟ್ಟು ಈ ಶಾಸನಗಳನ್ನ ನೋಡ್ಕೊಂಡು ಹೋಗಿ.
ನಾವು ಇಲ್ಲಿ ಲಿಪಿಗಳನ್ನ ಎಲ್ಲಿ ನೋಡ್ತೀವಿ, ಅದು ದೇವಸ್ಥಾನದ ಸುತ್ತಲೂ ಕೆಳಗಡೆ ಅಲ್ಲಿ ಕೆತ್ತಿದ್ದಾರೆ ನೋಡಿ, ಬೇಸ್ಮೆಂಟಿನ ಸ್ವಲ್ಪ ಮೇಲೆ.
ಹಾಂ, ಹೌದು.
ಅದಕ್ಕೆ ನಾನು ಹೇಳಿದ್ದು, ಒಂದನೇ ಕೃಷ್ಣನು ಕಟ್ಟಿಸಿದಂತಹ ದೇವಾಲಯದಲ್ಲಿ ಈ ಕಡಬದಲ್ಲಿ ಇರ್ತಕ್ಕಂಥ ಕೈಲಾಸನಾಥ ದೇವಾಲಯ ಕೂಡ ತುಂಬ ಪ್ರಮುಖವಾದ ಪಾತ್ರವನ್ನು ಹೊಂದಿದೆ ಅಂತ.
ಕೈಲಾಸೇಶ್ವರ ದೇವಸ್ಥಾನ.
ವಿಡಿಯೋನ ಯಾರು ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಹಾಗೆ ನನ್ನ ಚಾನಲ್ನ ಯಾರಾದರೂ ಹೊಸಬ್ರು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ.
ಇದು ಗರುಡಗಂಬ ಈಗ ಬಿದ್ದೋಗ್ಬಿಟ್ಟಿದೆ. ಇದು ಕೆಳಗಡೆ ಕೆಳಗಡೆ ಕಾಣುತ್ತಲ್ಲ ಇದು ಇದು ಗೌರ್ಮೆಂಟ್ ಸ್ಯಾಂಕ್ಷನಿಂದ ಇದು ಸಿಮೆಂಟಿಂದ ಈ ರೀತಿ ಮಾಡಿರುತ್ತಾರೆ ಇದನ್ನು.
ಸರ್, ಇಲ್ಲಿ ಬಿದ್ದೋಗಿದ್ದೀರ ಸರ್, ಅದು ಆಲೆ ಎಷ್ಟು ವರ್ಷ ಆಯ್ತು ಸರ್ ಅದು ಬಿದ್ದೋಗಿ?
ಮಿನಿಮಮ್ ಅಂದರೆ ಮೂವತ್ತೈದು ನಲವತ್ತು ವರ್ಷ ಆಗಿರಬೇಕು.
ಮಿನಿಮಮ್ ಅಂದರೆ ಒಂದು ಮೂವತ್ತೈದು.
ಮೂವತ್ತೈದು ನಲವತ್ತು ವರ್ಷ.
ಅದಕ್ಕೆ ಇದಕ್ಕೆ ಕಟ್ಟೋದಕ್ಕಿಂತ ಮುಂಚೆ ಅದೇ ಇದ್ದಿದ್ದು.
ಹೌದೌದು, ಇದು ಇದು ರೀಸೆಂಟಾಗಿ ಕಟ್ಟಿರೋದು.
ಹ್ಮ್
ಅದಕ್ಕೂ ಇದಕ್ಕೂ ಭಾಳ ವ್ಯತ್ಯಾಸ, ಲಾಟ್ ಆಫ್ ಡಿಫ್ರೆನ್ಸ್.
ಹ್ಮ್ ಇಲ್ಲಿ ಕೆತ್ತನೆಗಳು ನೋಡಿದ್ರೆ ಗೊತ್ತಾಗುತ್ತೆ ನೋಡಿ, ಆ ತುಂಬಾ ಅದ್ಭುತವಾಗಿ ಕೆತ್ತಿದ್ದಾರೆ ನೋಡಿ.
ಗೊತ್ತಾಯ್ತಾ? ಮೇಲೆ ಈಶ್ವರ,
ಇಲ್ಲಿ ಮೇಲೆ ಈಶ್ವರ ಇದೆ ನೋಡಿ.
ಹಾಂ ಮೇಲೆ ಈಶ್ವರ, ಈಶ್ವರ ಆಕೃತಿ, ಬಸವಣ್ಣನ ಆಕೃತಿ,
ಹ್ಮ್
ಬಸವ ಬಸವಣ್ಣನ ಆಕೃತಿ. ಇದು ಇದು ಕೊಡಿ ಈ ಕಡೆ, ಈ ಕಡೆ ಈ ಕಡೆ ದೇವಾನ್ ದೇವತೆಗಳು ಸಹ ಇದರಲ್ಲಿ ಅಡಗಿರುತ್ತಾರೆ.
ಸ್ವಾಮಿಗಳೇ, ನಿಮಗೆ ಅನ್ನಿಸ್ದಂಗೆ ಈ ದೇವಸ್ಥಾನ ಸುಮಾರು ಎಷ್ಟು ವರ್ಷದ ಇರ್ಬೋದು?
ಇದು ಶತಮಾನದ ಕಾಲ, ನಮ್ಮಂಥದ್ದು ಒಂದು ಇಪ್ಪತ್ತು ಮೂವತ್ತು ಶತಮಾನದ ಕಾಲ.
ಹಾಂ,
ಯಾವ ರೀತಿ ಏನು ಅನ್ನೋದು ಪರಿಗಣಿಸಕ್ಕೆ ಸಾಧ್ಯತೆಯೇ ಇಲ್ಲ.
ಸುಮಾರು ಒಂದು ಹನ್ನೆರಡನೇ ಶತಮಾನದ ಆಗಿದೆಯಾ?
ಹೌದೌದು, ಆಗಿದೆ ಆಗಿದೆ ಆಗಿದೆ.
ಹಾಂ
ನೋಡಿ, ಈ ಕಡೆ ಎಲ್ಲ ಚಿತ್ರಲಿಪಿ ಎಲ್ಲ ಎಲ್ಲ ಕೆತ್ತಿರೋದು. ಇದೇನಿದ್ದು ಅರ್ಧ ಅಡಿ ಮಾತ್ರ ಸೀಮಿತವಾಗಿ ನಿಂತಿರುವಂತಹದ್ದು, ಒಂದು ಒಂದೂವರೆ ಅಡಿ ಮಾತ್ರ ನಿಲ್ಲಿಸಿರ್ತಾರೆ.
ಹಾಂ
ಇದು ಇದು ಕೆಳಗಡೆ ಬಿದ್ದು ಮುಕ್ಕಾಗಿದೆ, ಮುಕ್ಕಾಗಿದೆ,
ಮುಕ್ಕಾಗಿದೆ. ಭಿನ್ನ ಆಗಿರ್ತಕ್ಕಂಥ
ಭಿನ್ನ ಭಿನ್ನ ಆಗಿರೋದು. ಹ್ಞೂ
ಪ್ರತಿಮೆಗಳನ್ನ ನೋಡ್ಬೋದು ನೀವು ಇಲ್ಲಿ.
ಇದು ದೇವರ ಕಲ್ಲು. ಇದು ಸೂರ್ಯ ಚಂದ್ರ ನಕ್ಷತ್ರಗಳು ಇದೆ ಇದರಲ್ಲಿ ಪರಿಗಣಿಸುತ್ತವೆ.
ನೋಡಿ ಸ್ನೇಹಿತರೆ,
ಸೂರ್ಯ ಚಂದ್ರ ನಕ್ಷತ್ರಗಳು ಈ ಈ ಕಲ್ಲಲ್ಲಿ ಕಾಣುತ್ತಿರ್ತವೆ.
ನೋಡಿ ಇಲ್ಲಿ ಸೂರ್ಯ ಅನ್ಸುತ್ತೆ.
ಹ್ಮ್ ಚಂದ್ರ
ದೇವಸ್ಥಾನಕ್ಕೆ ಎಂಟ್ರಿ ಆಗ್ತಾ ಮುಂಭಾಗನೇ ಫಸ್ಟ್ ನಿಮ್ಗೆ ಇದೇ ಕಲ್ಲು ಕಾಣಿಸೋದು. ಇದಕ್ಕೂ ಪೂಜೆ ಮಾಡಿದ್ದಾರೆ ನೋಡಿ, ಕಾಣ್ತಾ ಇದೆ. ಹಾಂ,
ಇದರಲ್ಲಿ ಆನೆ ಆಕಾರದಲ್ಲಿಂಥ ಶಿಲ್ಪಗಳು. ಆನೆ ಅಲ್ವಾ?
ಆನೆನೆ ಆನೆ ಆನೆ ನೋಡಿ ಸ್ನೇಹಿತರೆ, ಅವಾಗ್ಲೇನೆ ಆನೆ ಆನೆ ಮೇಲೆ ಕುಳಿತುಕೊಂಡು ಇಲ್ಲಿ ಬೈನಾಕ್ಯುಲರಿಂದ ಏನೇನೋ ವೀಕ್ಷಣೆ ಮಾಡ್ತಿರ್ತಕ್ಕಂಥ, ಅಂದರೆ ಅವಾಗಲೇ ಎಂಥ ಟೆಕ್ನಾಲಜಿ ಇತ್ತು ಅಂದರೆ ತುಂಬ ಮುಂದುವರೆದು ಬಿಟ್ಟಿತ್ತು ಅವಾಗಲೇ ಟೆಕ್ನಾಲಜಿ.
ಆನೆಯ ಕುದುರೆನ? ಹಾಂ,
ಅಷ್ಟು ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ ನೋಡಿ. ಆ ಚಿಹ್ನೆಗಳಾಗಲಿ ತುಂಬ ಚೆನ್ನಾಗಿದೆ.
ಇದು ತೆಕ್ಕಳ, ಇದು ತೆಗಿಲ್ಲ ತೆಗಿಲ್ಲ ಒಂಚೂರು.
ಹಾಂ, ಇಲ್ಲೇ.
ಎಷ್ಟು ಚೆನ್ನಾಗಿ ಕೆತ್ತಿದೆ ನೋಡ್ರಿ.
ಹ್ಞೂ
ಹಾಂ, ಇಲ್ಲಿ ಏನಂತಾರೆ, ಋಷಿಗಳು ಅವರೆಲ್ಲ ಬಂದು ಕೂತ್ಕೊಂಡು ಇಲ್ಲಿ ಮಲಿಕೊಳ್ತಾ ಇದ್ರು. ಇಲ್ಲಿ ಗೊತ್ತಾಯ್ತಾ?
ಹ್ಞೂ
ಅಡುಗೆ ಗಿಡ್ಗೆ ಮಾಡ್ಕೊಂಡು ಕುಟಿಕೆ ಪಟಿಕೆ ಎಲ್ಲ ಮಾಡ್ಕೊಂಡು ಸ್ಥಳ ಇದು.
ಎಂಥ ದೇವಸ್ಥಾನ ಇದು!
ಎಷ್ಟು ಹಳೆ ದೇವಸ್ಥಾನ. ದಯಮಾಡಿ ಕೇಳ್ಕೊಂತೀವಪ್ಪ, ಈ ದೇವಸ್ಥಾನದ ಹತ್ರ ಎಲ್ಲ ಗಲೀಜಾಗ್ಲಿ ಆ ಥರ ಎಲ್ಲ ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ತುಂಬಾ ಹಳೆ ದೇವಸ್ಥಾನಗಳು ಉಳ್ಸ್ಕೊಂಡು ಹೋಗೋದ್ರಲ್ಲಿ ಹೆಚ್ಚಾಗಿರುತ್ತೆ. ಅದರಿಂದ ಯಾರು ಬಂದು ಗಲೀಜು ಮಾಡೋದಾಗ್ಲಿ, ಈಗ ಬೇರೆ ಈಗ ಸುಮ್ಮನೆ ಬರೋದು, ಕಲ್ಲಲ್ಲಿ ಹಿಂಗೆ ಹೊಡೆಯೋದು, ಆ ಥರ ಎಲ್ಲ ಮಾಡಕ್ ಹೋಗ್ಬೇಡಿ. ಇಷ್ಟು ನೋಡಕ್ ಸಿಗ್ತಾ ಇರೋದೇ ನಮ್ಮ ಭಾಗ್ಯ ಅಂತ ತಿಳ್ಕೊಬೋದು ಈ ಇಂಥ ಹಳೆ ದೇವಸ್ಥಾನಗಳೆಲ್ಲ.
ಇದು ಮೇಲಿತ್ತು
ನೋಡಿ ಸ್ನೇಹಿತರೆ, ಇದು ನಾನು ಅವಾಗಲೇ ತೋರ್ಸಿದ್ನಲ್ಲ, ಅಲ್ಲಿ ಕಾಣ್ತಾ ಇದೆ ನೋಡಿ, ಆ ಗರುಡಗಂಬದ ಮೇಲೆ ಇರ್ ಕೂರ್ಸಿರ್ತಕ್ಕಂಥ ಕಲ್ಲಿದು.
ಗರುಡ
ಅದು ಕೆಳಗಡೆ ಬಿದ್ದು ಒಡೆದೋಗಿದೆ ಅದು. ನೋಡಿ ಇಲ್ಲಿ
ಕಲ್ಲು.
ಹ್ಮ್ ಹೇಳಿ
ಕೈಲಾಸ ದೇವಸ್ಥಾನದ ಬಸವಣ್ಣ.
ನೋಡಿ ಸ್ನೇಹಿತರೆ, ಈ ದೇವಸ್ಥಾನದ ಅರ್ಚಕರಾದ ರಾಜಶೇಖರ್ ಅವರು ಈ ದೇವಸ್ಥಾನ ಹೊರಾಯವನ್ನು ತೋರಿಸಿದ್ರು, ಯಾವ ರೀತಿ ಯಾವ ಥರ ಇದೆ ಅಂತ. ಈಗ ಒಳಗಡೆ ಯಾವ ಥರ ಇದೆ, ಯಾವ ದೇವರಿದೆ, ಯಾವ ಥರ ಇದೆ ಅಂತ ತಿಳ್ಕೊಂಬರೋಣ ಬನ್ನಿ. ಒಳಗಡೆ ನೀವು ಕೇಳಿದ್ರೆ ಅಚ್ಚರಿ ಆಗ್ತೀರಾ.
ಇಲ್ಲಿಂದ ಹೋಗ್ಲಾ?
ನೋಡಿ, ದೇವಸ್ಥಾನದ ಫಸ್ಟ್ ಎಂಟ್ರಿ ಆಗ್ತೀನಿ ಹಂಗೆ ಈ ದೇವ್ರು ಕಾಣಿಸುತ್ತೆ ನಮಗೆ. ಸರಿ
ಇದು ಗೌರಮ್ಮ. ಗೌರ ಗೌರಮ್ಮನ ಇಲ್ಲಿ ಪ್ರತಿಷ್ಠಾಪನೆ ಮಾಡಿರ್ತಾರೆ. ಗೌರಮ್ಮನ ಹಬ್ಬದ ದಿವಸ ಎಲ್ಲ ಹೆಂಗಸರು ಮಕ್ಕಳು ಹೊಸದಾಗಿ ಮದುವೆ ಮದುವೆ ಮಾಡಿಕೊಂಡಿರುವ ದಂಪತಿಗಳು ಬಂದ್ಬಿಟ್ಟು ಇಲ್ಲಿ ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ. ಇದು ಗೌರಮ್ಮ.
ನೋಡಿ ಸ್ನೇಹಿತರೆ, ಗೌರಮ್ಮ ದೇವರು ತುಂಬಾ ಸುಂದರವಾಗಿದೆ.
ಈ ದೇವಸ್ಥಾನದ ಸುಮಾರು ವರ್ಷದ ಹಳೆಯ ಹಿಂದಿನ ಫೋಟೋ ಈ ಕಡೆ ಸೈಡಲ್ಲಿ ಹಾಕಿದ್ದೀನಿ ನೋಡಿ.
ಇದು ದೇವಸ್ಥಾನದ ಮೂಲ ದೇವರು ಕೈಲಾಸೇಶ್ವರ.
ನೋಡಿ ಸ್ನೇಹಿತರೆ, ಈ ದೇವಸ್ಥಾನದ ಮೂಲ ದೇವರು ಆಗಿರ್ತಕ್ಕಂಥ ಕೈಲಾಸೇಶ್ವರ ದೇವರಿದು.
ಮುಂಚೆ ತೋರಿಸಿದ್ದು ಅದು ಬೇರೆ ಬಸವಣ್ಣ. ಇದು ಕೈಲಾಸೇಶ್ವರ ದೇವಸ್ಥಾನ ದೇವಸ್ಥಾನದ ಮುಂಭಾಗದಲ್ಲಿರುವಂಥ ಅವನ ಎದುರುಗಡೆ ಇರುವಂತಹ ಬಸವಣ್ಣ.
ನೋಡಿ, ದೇವರ ಮುಂಭಾಗದಲ್ಲಿ ಇರ್ತಕ್ಕಂಥ ಬಸವಣ್ಣ.
ನೋಡಿ ಸ್ನೇಹಿತರೆ,
ಕಾಲಭೈರವೇಶ್ವರ,
ಕಾಲಭೈರವೇಶ್ವರ ದೇವರು, ವಿನಾಯಕ, ನಾಗಪ್ಪ,
ಗಣಪತಿ ವಿನಾಯಕ, ನಾಗಪ್ಪ, ಸೂರ್ಯನಾರಾಯಣ ಸ್ವಾಮಿ, ಸೂರ್ಯನಾರಾಯಣ ಸ್ವಾಮಿ, ನಂದಿ,
ಸೂರ್ಯನಾರಾಯಣ ಸ್ವಾಮಿ ಹಾಗೂ ನಂದಿ.
ನಂದಿ,
ಮನಸ್ಸು
ವಿನಾಯಕ,
ಹಾಗೆ
ನಾಗಪ್ಪ,
ಸರ್ಪ ನಾಗಪ್ಪ,
ಸರ್ಪನಾಗಪ್ಪ, ಹೊನ್ನಾದೇವಿ
ಹೊನ್ನಾದೇವಿ ಅಮ್ಮನವರು,
ಅಮ್ಮನವರು, ಸೂರ್ಯನಾರಾಯಣ,
ಮತ್ತೆ ಸೂರ್ಯನಾರಾಯಣ ದೇವರು ನೋಡಿ ಇಲ್ಲಿ.
ಒಂದೆರಡು.
ಹಾಗೆ ಇಲ್ಲಿ ನಾಗರ ಕಲ್ಲಿದೆ, ಇಲ್ಲೊಂದು ದೇವರಿದೆ.
ಇದು ಆರು ಹಿಂದಕ್ಕೆ
ಹಾ, ಇದು ಉತ್ಸವ ದೇವರ ಸರ್.
ಉತ್ಸವಮೂರ್ತಿ
ನೋಡಿ, ಇದು ಉತ್ಸವ ಮೂರ್ತಿ ಕೈಲಾಸೇಶ್ವರ ಮತ್ತೆ
ಕೈಲಾಸೇಶ್ವರ, ಈಶ್ ಈಶ್ವರನ ಮೂರ್ತಿ, ಉತ್ಸವ ಉತ್ಸವ ಮೂರ್ತಿ ಅಮ್ಮನವರು ಪಾರ್ವತೀದೇವಿ.
ಈಶ್ವರ ಮೂರ್ತಿ, ಉತ್ಸವ ಮೂರ್ತಿ ಮತ್ತೆ ಅಮ್ಮನವರು ಪಾರ್ವತಿ ದೇವಿ. ಸರ್ ಇಲ್ಲಿ ಇದೆಯಲ್ಲ ಸರ್, ಇದು ಯಾವ ದೇವ್ರು ಸರ್ ಇದು?
ಇದು ಇದು ಚಂಡಿಕೇಶ್ವರ.
ಆ ಚಂಡಿಕೇಶ್ವರನ ಸರ್. ಆ ಆ ದೇವ್ರ ಬಗ್ಗೆ ತುಂಬಾ ಜನಗಳು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ.
ಚಂಡಿಕೇಶ್ವರ
ಆ ಚಪ್ಪಾಳೆ ಹೊಡಿಬೇಕು ದೇವ್ರಿಗೆ ಅಂತ ಎಲ್ಲ ಹೇಳ್ತಿದ್ರು.
ಅಂದರೆ ಮಕ್ಕಳು ಚಂಡಿ ಮಾಡ್ತಾರೆ.
ಹಾ
ಮಕ್ಕಳು ಚಂಡಿಗೆ ಹೋಗ್ಬೇಕಾದ್ರೆ ಇವನು ಬಂದ್ಬಿಟ್ಟು ಪೂಜೆ ಮಾಡಿ ಮಾಡಿಸಿದ್ರೆ ಚಂಡಿ ಕಮ್ಮಿ ಆಗತ್ತೆ. ಬಂದ್ಬಿಟ್ಟು ಚಪ್ಪಾಳೆ ಕೊಟ್ಟು ಮಾಡಿದರೆ ಅದಕ್ಕೆ ಮಕ್ಕಳೆಲ್ಲ ಚಂಡಿ ರೂಪದಲ್ಲಿ ಮಾಯವಾಗುತ್ತದೆ. ಆದ್ದರಿಂದ ಚಂಡಿಕೇಶ್ವರ ಬಂದ್ಬಿಟ್ಟು ಚಿಕ್ಕ ಮಕ್ಕಳು ಬಂದ್ಬಿಟ್ಟು ಅವನು ಪೂಜೆ ಸೇವೆಗಳನ್ನು ಸಲ್ಲಿಸಿಕೊಳ್ಳುತ್ತಾರೆ. ಇದು ಚಂಡಿಕೇಶ್ವರ
ನೋಡಿ ಸ್ನೇಹಿತರೆ, ಈ ಚಂಡಿಕೇಶ್ವರ ಮಕ್ಕಳೇನಾದ್ರು ರಕ್ಷೆ ಮಾಡ್ತಾ ಇದ್ರೆ, ಆ ಹಠ ಮಾಡ್ತಾ ಇದ್ರೆ ಎರಡ್ ಸತಿ ಚಪ್ಪಾಳೆ ಹೊಡೆದು ದೇವರಿಗೆ ಆ ಕೋರಿಕೆನ ಕೇಳ್ಕೊಂಡ್ರೆ ಈಡೇರಿಸುತ್ತೆ ದೇವರು, ಚಂಡಿಕೇಶ್ವರ ದೇವರಿದು.
ದೇವಿ. ಇವಳು ಏನಪ್ಪಾ ಅಂದರೆ ದಕ್ಷಿಣಮುಖವಾಗಿಯೇ ನಿಂತಿದ್ದಾಳೆ. ಯಾಕೆ ಅಂತ ಕೇಳ್ತೀರ? ಯಾಕೆ ಅಂದರೆ ನನ್ನ ನೋಡಿಬಿಟ್ಟು ಫರ್ದರ್ ಈಶ್ವರ ನೋಡ್ಲಿ ಅಂತ ಇವಳ ಇವಳ ಆಸೆ. ಈ ಪಾರ್ವತಾದೇವಿ ನಿಂತ್ಕೊಂಡಿದ್ದಾಳೆ ಮಹಾತಾಯಿ. ಅಂದ್ರೆ ಏನಪ್ಪಾ ಅಂದ್ರೆ ಈಗ ಪಾದದ ಕೆಳಗಡೆ ಸಿಂಹವಾಹಿನಿ ಅವತಾರ, ಸಿಂಹವಾಹಿನಿ ಅವತಾರ.
ಸಿಂಹವಾಹಿನಿ ಕೈಯಲ್ಲಿ ಜಪಮಣಿ. ಬಂದು ಬಂದು ಈ ಮಹಾತಾಯಿ ಏನು ಮಾಡಿದ್ಲು, ಸರಸ್ವತಿ ಅವತಾರ ಆದ್ಲು. ನೋಡಿ, ಕೈಯಲ್ಲಿ ಅವಳು ತುಂಬ ಮಣಿಯ ಅಲಂಕಾರದಿಂದ ಜಪಮಣಿಯನ್ನು ಇಟ್ಕೊಂಡಿರ್ತಾಳೆ. ಬಂದು ಬಂದು ಈಕೆ ಏನು ಮಾಡಿದ್ಲು, ಹಣೆಯಲ್ಲಿ ಮುಕ್ಕಣ್ಣಿನ ಅವತಾರ. ಮುಕ್ಕಣ್ಣಿನ ಅವತಾರ ನೋಡಿಕೊಂಡು ಅವಾಗ ಏನು ಮಾಡಿದ್ಲು, ಬೇಡ ನನಗೆ ಮುಕ್ಕಣ್ಣಿನ ಅವತಾರ ಬೇಡ ಅಂತ ಹೇಳ್ಬಿಟ್ಲು. ಈಶ್ವರನ ಅವತಾರನು ತೋರಿಸಿದ್ಲು. ಸ್ವಾಮಿ, ನಮಗೆ ಯಾವಾಗಲೂ ನೀವು ನಮ್ಮ ಹಣೆಯಲ್ಲೇ ಇರಬೇಕು ಅಂತ ಇವಳ ಪ್ರತಿಮೆ ಇದ್ದರಿಂದ ಈಶ್ವರನ ಅವತಾರದಲ್ಲಿ ಬಂದಂತಹ ಸಣ್ಣದಂತಹ ಈಶ್ವರ ಅವಳ ಮೇಲೆ ಪ್ರತ್ಯಕ್ಷನಾಗಿ ಇರುತ್ತಾನೆ. ಓಂ ಸಾಕ್ಷಾತ್ ಶಿವೋಹಂ ಶಿವೋಹಂ ಈ ದೇವಸ್ಥಾನ ಮುಜರಾಯಿ ದೇವಸ್ಥಾನಕ್ಕೆ ಸೇರುವ ಜಾಗ.
ನೋಡಿ ಸ್ನೇಹಿತರೆ, ಈ ದೇವಸ್ಥಾನ ಮುಜರಾಯಿಗೆ ಸೇರಿರ್ತಕ್ಕಂಥ ಸ್ಥಳ ಇದು. ಈ ದೇವಸ್ಥಾನದ ಬಗ್ಗೆ ಇನ್ಫಾರ್ಮೇಶನ್ ಕೊಟ್ಟಂತಹ ಅರ್ಚಕರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಾ, ನಾನು ನಿಮಗೆ ಇದೇ ತರಹದ ಇತಿಹಾಸ ಪೂರ್ಣ ಉಳ್ಳ ದೇವಸ್ಥಾನವನ್ನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ತಗೊಂಡ್ಬರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ.